ಮಲೆನಾಡು ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಟಿಬಿ ಜಲಾಶಯದಿಂದ ಅಧಿಕ ಪ್ರಮಾಣದಲ್ಲಿ ನೀರು ರಿಲೀಸ್ ಆಗ್ತಾ ಇದೆ. ಎರಡನೇ ಬಾರಿ ಮುಳುಗಡೆ ಆಗಿದೆ ಕಂಪ್ಲಿ ಗಂಗಾವತಿ ಸೇತುವೆ. ಸೊ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆಯ ಆರ್ಭಟ ಮುಂದುವರಿತಾ ಇರುವಂಥ ಹಿನ್ನೆಲೆಯಲ್ಲಿ ಟಿಬಿ ಜಲಾಶಯದಿಂದ ಅಧಿಕ ಪ್ರಮಾಣದಲ್ಲಿ ನೀರನ್ನ ಬಿಡುಗಡೆ ಮಾಡಲಾಗತ್ತೆ. ಸೊ ಹಂಗಾಗಿ ಈ ಕಡೆ ಎಫೆಕ್ಟ್ ಆಗ್ತಾ ಇದೆ. ಎರಡನೇ ಬಾರಿ ಈಗ ಕಂಪ್ಲಿ ಮತ್ತು ಗಂಗಾವತಿ ಸೇತುವೆ ಮುಳುಗಡೆ ಆಗಿದೆ. ಸೇತುವೆ ಮೇಲೆ ತುಂಗಭದ್ರಾ ನೀರು ಹರಿತಾ ಇರುವಂಥದ್ದು. ಸೇತುವೆ ಮೇಲೆ ಸಂಚಾರವನ್ನು ಸದ್ಯಕ್ಕೆ ನಿರ್ಬಂಧ ಮಾಡಲಾಗಿದೆ. ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನದಿ ನೀರನ್ನು ಬಿಡುಗಡೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿ ತುಂಬು ತುಳುಕ್ತಾ ಇರುವಂಥದ್ದು ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಸೊ ಅಲ್ಲಿ ಅವಕಾಶ ಇಲ್ಲ ಓಡಾಟ ಮಾಡೋದಕ್ಕೆ. ಸೊ ಮಲೆನಾಡು ಭಾಗದಲ್ಲಿ ಈ ರೀತಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸೊ ನೀರನ್ನು ಬಿಡುಗಡೆ ಮಾಡಲಾಗತ್ತೆ. ಸೊ ಹಂಗಾಗಿ ಆ ಒಂದು ಭಾಗದಲ್ಲಿ ಪ್ರಮುಖವಾಗಿ ಈ ಗಂಗಾವತಿ ಮತ್ತು ಕಂಪ್ಲಿ ಸೇತುವೆ ಇದೆಯಲ್ಲ, ಅದನ್ನು ಕ್ಲೋಸ್ ಮಾಡಿದ್ದಾರೆ. ಸದ್ಯಕ್ಕೆ ಅಲ್ಲಿ ಓಡಾಟ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಇನ್ನು ಮೂರರಿಂದ ನಾಲ್ಕು ದಿನಗಳ ಕಾಲ ಹೀಗೆ ಮಳೆ ಇದೆ. ಸೊ ಮತ್ತಷ್ಟು ಆತಂಕ ಎದುರಾಗುವಂಥ ಸಾಧ್ಯತೆ ಇದೆ. ತುಂಬಿ ಹರಿತಾ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ.
उसकी लकड़ी कहाँ गई बे? उसकी लकड़ी।